Eshwarappa ಸಮಾಜಕ್ಕೆ ಬೇಕು ಅಂತ ಒಂದು ರೂಪಾಯಿ ದಾನ ಮಾಡಿಲ್ಲ ಅವರು. ಅವ್ರು ಹೊಟ್ಟೆ ತುಂಬಿಕೊಳ್ಳೋಕೆ, ಅವ್ರ ಮನೆ ಬೆಳೆಸ್ಕೊಳ್ಳೋಕೆ ಮಾತ್ರ ಇದ್ದಾರೆ.
ಈಶ್ವರಪ್ಪ ಏನೂ ಮಾಡಿಲ್ಲ ಅಣ್ಣ, ಇಲ್ಲಿ ಕೆಲಸನೇ ಏನೂ ಮಾಡಿಲ್ಲ.
ಒಂದು ಅನುದಾನ ಬಂದ್ರೆ ಪೂರ್ತಿ ಅವನಿಗೆ ಸಾಕಾಗಲ್ಲ ತಿನ್ನಕ್ಕೆ, ಬೇರೆ ಏನು ಕೊಡ್ತಾರೆ?
ಬಂಗಾರಪ್ಪ ಚೆನ್ನಾಗಿ ಕೆಲಸ ಮಾಡ್ಯಾರೆ, ಊರು ಮಕ್ಳು ಏನು ಮಾಡಲ್ಲ.
ಶಿವಮೊಗ್ಗ ಸಮಾಜಕ್ಕೆ, ಕುರುಬ ಸಮಾಜಕ್ಕೆ ಒಂದು ರೂಪಾಯಿ ಏನು ದಾನ ಮಾಡಿಲ್ಲ ಅವರು.
ಕುರುಬ್ಲ ಅಷ್ಟೇ ರೆಡಿ ಮಾಡೋಕ್ಕಾಗಿಲ್ಲ. ಐದು ವರ್ಷ ಎಲೆಕ್ಷನ್ ಗೆದ್ರು ಈಶ್ವರಪ್ಪ.
ನಾಳೆ ಮೂಲೆ ಗುಂಪಾಗ್ತಾನೆ, ಹೆಸರಿರಲ್ಲ. ರಾಘವೇಂದ್ರ ಅವರು ಬೇಕಾದಷ್ಟು ಸಹಕಾರ ಮಾಡಿದ್ದಾರೆ, ಬೇಕಾದಷ್ಟು ಸಮಾಜಗಳನ್ನು ಸೇವೆ ಮಾಡಿದ್ದಾರೆ, ಕೆಲವು ಏರ್ಪೋರ್ಟ್ಗಳು ಇವೆಲ್ಲ ಮಾಡಿದ್ದಾರೆ, ರೈಲ್ವೇದು ಮಾಡಿದ್ದಾರೆ, ಎಷ್ಟು ಹೈವೇ ರೋಡಿಂದ ಮಾಡಿದ್ದಾರೆ, ಎಷ್ಟು ಸುಮಾರು ಮಾಡಿದ್ದಾರೆ ಕೆಲಸ ಅವರು. ಅವ್ರು ಮಾಡಿದಷ್ಟು ಶಿವಮೊಗ್ಗದಲ್ಲಿ ಯಾರೂ ಮಾಡೋಕ್ಕಾಗಲ್ಲ, ಇನ್ನು ಮುಂದೆ ಯಾರು ಬಂದ್ರೂ ಮಾಡೋಕ್ಕಾಗಲ್ಲ,
ನೀವು ಒಂದು ಅವಕಾಶ ಬೇರೆಯವ್ರಿಗೆ ಕೊಟ್ರೆ ಮಾಡ್ಬೋದೇನೋ?
ಸಾಧ್ಯನೇ ಇಲ್ಲ. ಅವ್ರೇನು ಗೊತ್ತಾ, ಗೆಲ್ಲೋ ತನಕ ಗೆದ್ಬಿಟ್ಟು ಅವ್ರ ಮನೆ ಹೋಗಿ ಕೂತ್ಕೊತಾರೆ. ಈಗ ಈಶ್ವರಪ್ಪ ಅವರು ಏನು ಮಾಡ್ತಿದಾರೋ ಅದೇ ಕೆಲಸ ಅವ್ರು ಮಾಡೋದು. ಈಶ್ವರಪ್ಪ ಸಮಾಜದೇ ಒಂದು ಒಂದು ಮಾಡಿಲ್ಲ ಅವರು, ಒಂದು ಒಂದು ಸಮಾಜಕ್ಕೆ ಬೇಕು ಅಂತ ಒಂದು ರೂಪಾಯಿನೂ ದಾನ ಮಾಡಿಲ್ಲ ಅವನು. ಏನು ಮಾಡಿದ್ದಾರೆ ಅವರು? ಅವರು ಹೊಟ್ಟೆ ತುಂಬ್ಕೊಳ್ಳೋಕ್ಕೆ, ಅವ್ರ ಮನೆ ಬೆಳೆಸ್ಕೊಳ್ಳೋಕೆ ಮಾತ್ರ ಇದ್ದಾರೆ.
ಬಟ್ ಕಂಟಿನ್ಯೂ ಆಗಿ ಹೆಂಗಿದ್ರು ಅವರು?
ಅವರು
ಹೆಂಗ್ ಗೆಲ್ತಾ ಇದ್ರು ಕಂಟಿನ್ಯೂ ಆಗಿ?
ಕಂಟಿನ್ಯೂ ಆಗಿ ಅಂದರೆ ಯಡಿಯೂರಪ್ಪ ಅವ್ರ ಮಖ ನೋಡಿ ಓಟ್ ಹಾಕ್ತಾ ಇದ್ದಿದ್ದು, BJP ಮಖ ನೋಡಿ, ಈಶ್ವರಪ್ಪನ ಮಖ ನೋಡಿ ಓಟ್ ಹಾಕ್ತಿರ್ಲಿಲ್ಲ. ಅಷ್ಟು ಇದು ಮಾಡಿದ್ದಾರೆ ಅವರು. ಏನು ಮಾಡಿದ್ದಾರೆ ಅವರು?
ಹ್ಮ್ ಈ ಕುರುಬ್ರಿಗೆ ಏನ್ ಮಾಡಿಲ್ಲ.
ಶಿವಮ ಶಿವಮೊಗ್ಗ ಸಮಾಜಕ್ಕೆ, ಕುರುಬ ಸಮಾಜಕ್ಕೆ ಒಂದು ರೂಪಾಯಿ ಏನು ದಾನ ಮಾಡಿಲ್ಲ ಅವರು. ಯಡಿಯೂರಪ್ಪ ಅವ್ರು ಮಾಡಿದ್ದಾರೆ, ರಾಘವೇಂದ್ರ ಮಾಡಿದ್ದಾರೆ, ಅವ್ರು ಏನು ಮಾಡಿಲ್ಲ ಅವರು. ನಮ್ಮ ಮಠಕ್ಕೆ ಏನು ಮೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಅವರು, ರಾಘವೇಂದ್ರ ಅವರು. ಯಾರು ಕೊಡ್ತಾರೆ? ಒಂದು ಅನುದಾನ ಬಂದು ಪೂರ್ತಿ ಅವನಿಗೆ ಸಾಕಾಗಲ್ಲ ತಿನ್ನೋಕ್ಕೆ, ಬೇರೆ ಹೆಂಗೆ ಕೊಡ್ತಾರೆ?
ಮತ್ತೆ ಟಿಕೆಟ್ ಸಿಗ್ತಿಲ್ಲ ಅಂತ ಆಚೆ ಬರ್ತಾ ಇದಾರೆ.
ಅವ್ರು ಹೇಳ್ತಾರೆ ಅಷ್ಟೇ, ನಾಳೆ ಕುರಿ ಕಾಯ್ಕೊಂಡು ಇರೋಣ ಆರಾಮಾಗಿ ಒಂದು ಹತ್ತು ಕುರಿ ತೊಗೊಂಡು ಅಂತ. ಅಷ್ಟು ಬಿಟ್ಟರೆ ಇನ್ನೇನು ಮಾಡೋಕ್ಕಾಗಲ್ಲ ಅವನು.
ಮಾಡ್ತಾರ ಹಂಗೆ ಕುರಿ?
ಹಾವ್ ಹಾವ್ ಕುರಿ ಕಾಯ್ತಾನೆ ಮತ್ತು ಲಾಸ್ಟಿಗೆ.
ಹ್ಮ್ ಏನು
ನಾನೇ ಶೆಡ್ಡು ಅಂತ ಹೋದರೆ ಹಂಗೆ ಆಗಲ್ಲ. ಯಾವತ್ತೂ ವೀಕೆ ಆಗೋದು ಹೊರತು ಇರೋದು ಮರದಿನೂ ಕಳ್ಕೊಬೇಕಾಗತ್ತೆ ನಾಳೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಮಟ್ಟಿಗೆ ನಾವು ಬೇಕಾದ್ರೆ ಹೇಳ್ತೀನಿ.
ಈಗ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರು ಏನ್ ಪ್ರಯೋಜನ ಇಲ್ಲ, ನೀವೆಲ್ಲ ಹಾಕೋದೇ ಇಲ್ಲ.
ಸಾಧ್ಯನೇ ಇಲ್ಲ. ಯಾರು ಹಾಕ್ತಾರೆ? ಏನು ಮಾಡಿದ್ದಾರೆ ಅಂತ ಹಾಕ್ತಾರೆ ಜನ.
ಹ್ಮ್ ಹ್ಮ್
ಏನೋ ಒಂದು ಪಕ್ಷ ನೋಡಿ ಮರದಿ ಕಳ್ಕೊಂಬಾರ್ದು ಅಂತ ಹಾಕ್ತಾರೆ. ಒಬ್ಬನ ಮನೆಗೆ ಮರಿಬೇಕು ಮನೆ ಯಜಮಾನ ಅಂತ. ಯಜಮಾನನೇ ಸರಿ ಇಲ್ಲ ಅಂದರೆ ಏನು ಮಾಡ್ತಾರೆ? ಏನು ಮಾಡೋಕ್ಕಾಗಲ್ಲ. ಅವನು ಇರೋದುವಾಗ ಮಾಡ್ಕೊಂಡೋದ, ಇರೋದುವಾಗೆ ಹೋಗ್ತಾನೆ. ನಾಳೆ ಮೂಲೆ ಗುಂಪಾಗ್ತಾನೆ, ಹೆಸರಿರಲ್ಲ ಅವನು.
ಇವಾಗ Geeta Shivarajkumar ಬಂದ್ರು ಏನು?
ಅವರು ಅಂದರೆ ಬಂಗಾರಪ್ಪ ಅವ್ರ ಮಖ ನೋಡ್ತಿದ್ರು, ಜನ ಓಟ್ ಕೊಡ್ತಾಯಿದ್ರು. ಈಗ ಅವ್ರ ಮಕ್ಕಳನ್ನು ಏನು ಮಾಡ್ತಾರೆ ಅಂತ ಯಾರಿಗೆ ಗೊತ್ತು? ಅವ್ರ ಬಗ್ಗೆ, ಬಂಗಾರಪ್ಪನ ಬಗ್ಗೆ ಮಾತಾಡೋಂಗಿಲ್ಲ. ಅವ್ರು ದೊಡ್ಡ ವ್ಯಕ್ತಿ ಅದು. ಅದು ಯಾರೂ ಅಂಥ ವ್ಯಕ್ತಿ ಇದ್ದಿದ್ರೆ ಇವತ್ತು ಯಾರು ಮಾತಾಡ್ತಿಲ್ಲ. ಶಿವಮೊಗ್ಗದಲ್ಲಿ ಜಿಲ್ಲೆ ಒಳಗೆ ಎಂಟು ಸೀಟು ತೊಗೊತಿದ್ರು ಅವರು. ಹೆಂಗೆ ತೊಗೊಳ್ಬೇಕು ಅಂತ ಗೊತ್ತಿತ್ತು ಅವ್ರಿಗೆ, ತೊಗೊತಿದ್ರು ಬಂಗಾರಪ್ಪನವರು. ಅವ್ರು ಬಂಗಾರಪ್ಪವ್ರ ಮುಂದೆ ಯಾರು ಏನು ಮಾಡೋಕ್ಕಾಗಲ್ಲ.
ರಾಘವೇಂದ್ರ ಇದೇ ಗೆಲ್ತಾರೆ,
ಅದೇ ರಾಘವೇಂದ್ರ ಅದೇ ಕೆಲಸ ಮಾಡ್ತಾ ಇರೋದು. ಹೇಳಿ ಬಂಗಾರಪ್ಪನವ್ರು ಏನು ಮಾಡಿದ್ರು ಆ ಕೆಲಸನೇ ಇವ್ರು ಮಾಡ್ತಾ ಇರೋದು.
ಅದಕ್ಕೆ ಗೆಲ್ತಾ ಇದ್ದಾರೆ.
ಹಾಂ, ಹಂಡ್ರೆಡ್ ಪರ್ಸೆಂಟ್.
ಓಕೆ, ಸೂಪರ್,
ಬೇಕಾದ್ರೆ ಒಂದು ಲಕ್ಷ ರೂಪಾಯಿ ಬೇಕಾದ್ರೆ ಬೆಟ್ಟಿಂಗ್ ಈಗಲೇ ಕಟ್ತೀವಿ ನಾವು.
ಅವರೇ ಗೆಲ್ತಾರೆ ಅಂತ
ಹಾಂ.
ಎಲೆಕ್ಷನ್ ರಾಘವೇಂದ್ರ ವಿನ್ನಿಂಗ್ ಅಣ್ಣ.
ನೀವೇ ಹೇಳ್ಬಿಟ್ರಿ ಕಾನ್ಫಿಡೆಂಟ್ ಆಗಿ.
ಹಾಂ, ನಾವೇ ಹೇಳ್ಬಿಟ್ವಿ.
ಏನಕ್ಕೆ ರಾಘವೇಂದ್ರ ಅವರೇ?
ಮತ್ತು ಯಡಿಯೂರಪ್ಪ ಈಶ್ವರಪ್ಪ ಏನೂ ಮಾಡಿಲ್ಲ ಅಣ್ಣ, ಇಲ್ಲಿ ಕೆಲಸನೇ ಏನೂ ಮಾಡಿಲ್ಲ.
ಹಾ, ಮತ್ತೆ ಇಂಡಿಪೆಂಡೆಂಟ್ ನಿಂತ್ಕೊಂಡ್ಬಿಟ್ರೆ ಅವರು.
ಇಂಡಿಪೆಂಡೆಂಟ್ ಮೂಲೆ ಗುಂಪು ಹಾಕಿ ನಿಂತ್ಕೊಂಡಿಲ್ಲ, ಜೀರೋ.
ಹಾ, ಈ Geeta Shivarajkumar ಬರ್ತಾ ಇದಾರೆ, ಒಂದ್ಸರಿ ಸೋತಿದ್ದಾರೆ.
ಹಂಗಾಗಿ ಅವರು ಬರಲ್ಲ, ಅವರು ಬರಲ್ಲ.
ಯಾಕೆ Geeta Shivarajkumar ಬೇಡ? ಈಗ ಅವ್ರ ಫ್ಯಾಮಿಲಿ ಎಲ್ಲ ನೋಡಿ ವೋಟ್ ಹಾಕಲ್ವ ನೀವು?
ಅಲ್ಲಿ ಹಾಕಲ್ಲ ಸರ್.
ಹಾ
ಯಾಕೆ? ಅವ್ರ ಫ್ಯಾಮಿಲಿ ಇರೋದು ಬೆಂಗಳೂರಲ್ಲಿ, ಇಲ್ಲೇನು ಮಾಡ್ತಾರೆ ಕೆಲಸ?
ಹ್ಮ್ ಈಗ ಬಂಗಾರಪ್ಪ ಅವ್ರ ಫ್ಯಾಮಿಲಿ ಎಲ್ಲ ಇಲ್ಲೇ ಇದೆಯಲ್ಲ,
ಬಂಗಾರಪ್ಪ ಫ್ಯಾಮಿಲಿ ಇದ್ರೆ ಇರ್ತಾರೆ ಅವರು. ಅವ್ರು ಬಂಗಾರಪ್ಪ ಚೆನ್ನಾಗಿ ಕೆಲಸ ಮಾಡ್ಯಾರೆ, ಇವ್ರು ಮಕ್ಳು ಏನು ಮಾಡಲ್ಲ.
ಹ್ಮ್ ಏನ್ ಮಾಡಲ್ಲ.
ಹ್ಞೂ
ಹಾ, ಈ ಮಧು ಬಂಗಾರಪ್ಪನೂ ಸೋತ್ರು.
ಹಾಂ, ಅವರು ಮೂಲೆ ಗುಂಪೆ, ಜೀರೋ, ಅವರು ಜೀರೋನೇ.
ಹಾ ಹಾ BY Raghavendra ಒಳ್ಳೆ ಕೆಲಸನ, ಯಡಿಯೂರಪ್ಪ ಅವರೆಲ್ಲ ಇದ್ದಾಗ.
ಹಾಂ ಹಾಂ ಅವ್ರು ಕೆಲಸ ಮಾಡ್ಯಾರೆ. ಹಾಂ, ಅವರು ಕೆಲಸ ಮಾಡ್ಯಾರೆ. ಹಾಂ, ಮತ್ತು ಯಡಿಯೂರಪ್ಪ ಇದ್ದಕ್ಕೆ ಮತ್ತು ನಮ್ಮ ರೋಡ್ ಆಗಿರೋದು, ಏರ್ಪೋರ್ಟ್ ಎಲ್ಲ ಆಗಿರೋದು, ಮತ್ತು ಇದೆಲ್ಲ ಆಗಿರೋದು.
ಹಂಗಾದ್ರೆ BJP ಪಕ್ಕ.
ಈಗ ಆ ರಾಘವೇಂದ್ರ ಇಲಾಖೆ ಆಗಿರೋದು.
ರಾಘವೇಂದ್ರ ಇರೋದಕ್ಕೆ ಆಗಿದೆ.
ಹ್ಮ್
ಇಲ್ಲ ರಾಘವೇಂದ್ರ ಇಲ್ಲ ಅಂದರೆ ಏನಾಗ್ತಿದ್ದಿಲ್ಲ ಕೆಲಸ.
ಶಿವಮೊಗ್ಗಕ್ಕೆ ಏನೂ ಆಗ್ತಿರ್ಲಿಲ್ಲ, ಯಾವ ಇಂಪ್ರೂವ್ಮೆಂಟು ಆಗ್ತಿರ್ಲಿಲ್ಲ.
ಹ್ಮ್
ಇಲ್ಲೇ ನಮ್ಮ ಕುರುಬ್ರ ಹಾಸ್ಟ್ಲೇ ರೆಡಿ ಮಾಡೋಕ್ಕಾಗಿಲ್ಲ. ಐದು ವರ್ಷ ಎಲೆಕ್ಷನ್ ಗೆದ್ರು ಈಶ್ವರಪ್ಪರು.
ಹ್ಮ್
ಈಶ್ವರಪ್ಪರು ಒಂದು ಸಮಾಜದ ಒಂದು ಕೆಲಸ ಮಾಡಿದ್ದಾರೆ.
ಹಾಂ, ಇಲ್ಲ ಹಾಸ್ಟ್ಲ್ ಇದೆಯಲ್ಲ ನೋಡಿರಲ್ಲ, ಆ ಒಕ್ಕಲಿಗರ ಹಾಸ್ಟ್ಲ್ ಹೆಂಗಿದೆ, ಆ ಲಂಬಾಣಿ ಹಾಸ್ಟ್ಲ್ ಹೆಂಗಿದೆ.
ಏನಾಗಿತ್ತು? ಹ್ಮ್ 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 ಹ್ಮ್
ನಮ್ಮ ಜಾಗ ಅದಕ್ಕಿಂತ ದೊಡ್ಡ ಜಾಗ ಇದೆ, ನಾವು ಕುರುಬ್ರೆ, ಅದು ಮಾಡೋಕ್ಕಾಗಿಲ್ಲ ರೆಡಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋಗಿ ನೋಡ್ಕೊಂಬರ್ರಿ, ಇನ್ನೂ ಕಸ ಹಂಗೆ ಐತೆ.
ಹ್ಮ್ ಏನ್ ಕೆಲಸ ಇಲ್ಲ.
ಹಂಗಲ್ಲ ಏನಂಗ ಮಾಡಲ್ಲ.
ಭಾಳ ಕೆಲಸ ಇದೆ.
ಓಕೆ, ಮತ್ತೆ ಕೆಲವರೆಲ್ಲ ಹೇಳ್ತಾ ಇದ್ರೆ ಈಶ್ವರಪ್ಪನ್ ಬಿಟ್ಕೊಡಂಗಿಲ್ಲ ಅಂತ.
ಏ ಹೇಳ್ತಾರೆ ಅಷ್ಟೇ,
ಅದೇ ಮಾತಾಡೋದು
ಹಾ, ಈಗ ನಿಮ್ ನಿಮ್ಮ ಕಮ್ಯುನಿಟಿ ಆಗಿದ್ರು ಏನಂತ ಕೆಲಸ ಮಾಡಿಲ್ಲ.
ಏನು ಮಾತಾಡೋಕ್ಕೆ ಮಾಡಲ್ಲ, ಮಾಡೋದಿಲ್ಲ ಅವರು, ಕೆಲಸನೇ ಮಾಡಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಅವರಿಗೆ.
ಎಲ್ಲ ತನಕ ಹೇಳ್ತೀನಿ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ ಅಷ್ಟೇ, ಆಮೇಲೆ ಮಾಡಲ್ಲ, ಸುಮ್ಮನೆ ಇರ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಸೊ ಇವಾಗ ನಿಂತ್ಕೊಂಡ್ರೆ ಸೋತೋಗ್ಬಿಡ್ತಾರೆ.
ಹೌದು, ಗ್ಯಾರಂಟಿ. ಹಾಂ ಹಾಂ ನಾನು ಇಪ್ಪತ್ತೈದು ಸಾವಿರ ಕಟ್ಬಿಡೀನಿ, ಇಪ್ಪತ್ತೈದು ಸಾವಿರ ಕಟ್ಬಿಡ್ತೀನಿ, ಕಟ್ಬಿಡ್ತೀನಿ ಯಾರು ಕಟ್ಟೋದಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ.
ಓಕೆ, ಈಗ ರಾಘವೇಂದ್ರ ಬರ್ತಾರಾ? ಏ ಈಗಲೇ ಕಟ್ಟಿದ್ದೀರಾ? ಹಾ, ಎಷ್ಟು ಲೀಡಲ್ಲಿ ಬರ್ಬೋದು?
ರಾಘವೇಂದ್ರ ಗೆಲ್ತಾರೆ ಒಟ್ಟು, ಲೀಡಿಂಗ್ ಹೇಳೋಕ್ಕಾಗಲ್ಲ, ಗೆಲ್ತಾರೆ ಒಟ್ಟು.
ಹಾ, ಹೇಳ್ತಾರೆ.
ಹಾಂ, ಫೈಟ್ ಯಾರು ಕೊಡೋಕ್ಕಾಗಲ್ಲ.
ಫೈಟ್ ಯಾರು ಕೊಡಲ್ವಾ? ಗೀತಾ ಶಿವರಾಜ್ ಕುಮಾರ್ ಕೊಡಲ್ವಾ?